ಕೋಪ ಮಾಡ್ಕೊಳ್ಳ ಅಂದ್ರೆ 2 ನಿಮಿಷ ಮಾತಾಡ್ತೀನಿ ಅಣ್ಣ.
ನಾನೇನ್ ಮಾಡ್ಕೊಬೇಕು ನನಗೆ ಬಿಡ್ರಿ, ನಿಮ್ಮನ್ ಕೇಳ ಮಾಡ್ಕೊಬೇಕು ನಾನು.
BiggBoss ಮನೆಯಲ್ಲಿ ಮೋಕ್ಷಿತಾ ಒಂದು ಮಾತು ಹೇಳ್ತಾರೆ. ಮಾತಿನ ಕೊನೆಯಲ್ಲಿ ಒಂದು ಪದದ ಬಳಕೆಯನ್ನ ಮಾಡ್ತಾರೆ. ಅದೇನು ಅಂತಂದ್ರೆ ಅರ್ಥ ಆಯ್ತಾ ಅನ್ನೋದು. ಮನೆಯಲ್ಲಿ ಇದನ್ನ ತುಂಬಾನೇ ಹೆಚ್ಚು ಗಮನಿಸಿರೋದು ಬೇರೆ ಯಾರೂ ಅಲ್ಲ, ಜೊತೆಗೆ ಆಡಿದ್ದ ಧನರಾಜ್ ಅಂತಲೇ ಹೇಳ್ಬೋದು. ಆದ್ರೆ ಅರ್ಥ ಆಯ್ತಾ ಅಂತಲೇ ಮೋಕ್ಷಿತಾ ಎಡವಟ್ಟೊಂದನ್ನ ಮಾಡಿಕೊಳ್ತಿದ್ದಾರೆ. ಆದ್ರೆ ಈ ಸಲ ಕಿಚ್ಚ ಸುದೀಪ್ ಕೂಡ ಇದನ್ನೇ ಗಮನಿಸಿದ್ದಾರೆ. ಅರ್ಥ ಆಯ್ತಾ ಅಂತಲೇ ಓಡಾಡೋ ಮೋಕ್ಷಿತಾಗೆ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ ಕಿಚ್ಚ. ಮೋಕ್ಷಿತಾ ಎಡವಟ್ಟನ್ನ ಮಾಡಿಕೊಂಡಿದ್ದು ಬುದ್ಧಿವಂತರಂತೆ ಮಾತಾಡೋ ಮೋಕ್ಷಿತಾ ಇದೀಗ ದಡ್ಡಿ ಅನ್ನಿಸ್ತಿದ್ದಾರೆ. BiggBoss ಕೊಡುವ ನಿರ್ಧಾರವನ್ನ ಅಷ್ಟೇ ಸಾರ ಸಗಟಾಗಿ ತಳ್ಳಿ ಹಾಕಿದ್ದಾರೆ. ಸಿಕ್ಕ ಅವಕಾಶವನ್ನ ಒದ್ದು ಮನೆಯಲ್ಲಿ ಏನೂ ಇಲ್ಲದೆ ಖಾಲಿಯಾಗಿ ಓಡಾಡ್ತಿದ್ದಾರೆ. ಆದರೆ ವಾರಾಂತ್ಯದಲ್ಲಿ ಬರೋ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಒಂದಷ್ಟು ಚಳಿ ಬಿಡಿಸೋದು ಪಕ್ಕ. ಬುದ್ಧಿವಂತರಂತೆ ವರ್ತಿಸೋ ಸದಸ್ಯರಿಗೆ ಸರಿಯಾಗಿ ಡೋಸನ್ನ ಕೊಡ್ತಾರೆ ಕಿಚ್ಚ. ಅರ್ಥ ಆಯ್ತಾ ಅಂತಲೇ ಹಾರಾಡುವ ಮೋಕ್ಷಿತಾಗೂ ಪಕ್ಕ ಇವತ್ತು ಕಿಚ್ಚ ಕ್ಲಾಸನ್ನ ತಗೊಳ್ತಾರೆ. ಮನೆಯಲ್ಲಿ ಇರುವ ಮಂದಿಗೆ ಇನ್ನು ಆಟ ಸರಿಯಾಗಿ ಅರ್ಥನೇ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಹೇಗೇಗೋ ಆಡ್ತಾ ಇದ್ದಾರೆ ಅನ್ನೋ ಫೀಲ್ ಬರ್ತಿದೆ ಅಂತ Promo ದಲ್ಲಿ ಕಿಚ್ಚ ಹೇಳ್ತಾ ಇದ್ದಾರೆ. ಮೋಕ್ಷಿತಾ ಇದಕ್ಕೆ the best example ಅಂತಲೇ ಹೇಳ್ಬೋದು. ನನಗೆ ಎಲ್ಲವೂ ಗೊತ್ತಿದೆ ಅನ್ನುವ ಅರ್ಥದಲ್ಲಿಯೇ Trivikram ಕೂಡ ಇದ್ದಾರೆ. ಹಾಗಾಗಿಯೇ ಈ ದಿನದ Promo ದಲ್ಲಿ ಪ್ರಮುಖವಾಗಿ ಹಲವು ಸದಸ್ಯರ ವಿಡಿಯೋಗಳಿವೆ. ಆ ಸದಸ್ಯರಲ್ಲಿ ಮೋಕ್ಷಿತಾ, ಗೌತಮಿ, Trivikram ಸಹ ಇದ್ದಾರೆ. ಇವರಲ್ಲಿ ಯಾರಿಗೆ ಕ್ಲಾಸ್ ಅನ್ನೋ ಪ್ರಶ್ನೆ ಕೂಡ ಈಗ ಹೆಚ್ಚು ಕುತೂಹಲ ಮೂಡಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಕ್ವಿಟ್ ಮಾಡಿದ್ಮೇಲೂ ಕೂಡ ಒಂದಷ್ಟು ವಿಚಾರಗಳು, ಮಾತುಕತೆಗಳು ಮನೆಯಲ್ಲಿ ನಡೆದಿದೆ. ಅದರಲ್ಲಿ ಪ್ರಮುಖವಾಗಿ Trivikram ಗೆ ಇವತ್ತು ಕಿಚ್ಚ ಸಿಕ್ಕಾಪಟ್ಟೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಕನ್ಫ್ಯೂಷನ್ ಅಲ್ಲಿದ್ದೆ, ನೀವು ಕೋಪ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ನಿಮ್ಮ ಹತ್ರ 2 ನಿಮಿಷ ಮಾತಾಡ್ತೀನಿ ಅನ್ನೋ ಒಂದು ಮಾತನ್ನ Trivikram ಕಿಚ್ಚ ಸುದೀಪ್ ಅವರಿಗೆ ಹೇಳ್ತಾರೆ. ನಿಮ್ಮ ಮುಂದೆ ನಾನು ತಲೆ ತಗ್ಗಿಸ್ತೀನಿ ಅಣ್ಣ ಅಂತ ಹೇಳಿದ್ರು. ಈ ಎಲ್ಲದಕ್ಕೂ ಕೂಡ ಕಿಚ್ಚ ಟಾಂಗ್ ನ ಕೊಡ್ತಾರೆ Trivikram ಗೆ. ಫೈನಲಿ Trivikram ಹೇಳೋದು, ನಾನು ಬಿಗ್ ಬಾಸ್ಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ ಈಗಲೇ BiggBoss ಮನೆಯಿಂದ ವಾಕೌಟ್ ಮಾಡ್ತೀನಿ ಅನ್ನೋ ಒಂದು ವಿಚಾರನ ಹೇಳ್ತಾರೆ. ಆದರೆ ನೀವು ಈಗಾಗಲೇ ಮಾಡಿದ್ದೀರಾ ಅಂತ ಕಿಚ್ಚ ಸುದೀಪ್ ಹಾಗೆ ಒಂದು ಖಡಕ್ ರಿಪ್ಲೈ ಕೊಡ್ತಾರೆ. ಹಾಗಿದ್ರೆ ಡಿಸ್ರೆಸ್ಪೆಕ್ಟ್ ಆಗಿದೆ ಅಂತ ಆದ್ರೆ ಇವತ್ತು Trivikram BiggBoss ಮನೆ ಬಿಡೋದು ಖಚಿತನ? ಈ ರೀತಿಯ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಆದರೆ ಎಲ್ಲದಕ್ಕೂ ಉತ್ತರ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ.